ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ನೋಡೋಕೆ ಇಷ್ಟು ಸುಂದರವಾಗಿ ಇರೋ ಯಾರಿಗೇ ಆದ್ರೂ ತಾನು ಹೀರೋಯಿನ್ ಆಗ್ಬೇಕು ಅಂತ ಅನ್ನಿಸದೇ ಇರೋದಿಲ್ಲ. ಉತ್ತರಾಖಂಡ್ ಮಾಜಿ ಸಿಎಂ ರಮೇಶ್ ಪೋಖ್ರಿಯಾಲ್ ಮಗಳು ನಿಶಾಂಕ್ ಪುತ್ರಿ ಅರುಷಿ ನಿಶಾಂಕ್ ಕೂಡ ಅದೇ ರೀತಿ ಆಸೆ ಪಟ್ಟಿದ್ದಾಳೆ. ಮಾಡೆಲಿಂಗ್ನಲ್ಲೂ ಗಮನ ಸೆಳೆದಿದ್ದ ಅರುಷಿ ಮೋಸ ಹೋಗಿದ್ದು ಖತರ್ನಾಕ್ ಜೋಡಿಯನ್ನ ನಂಬಿ ಕೋಟ್ಯಾಂತರ ರೂಪಾಯಿ ಕಳೆದುಕೊಂಡಿದ್ದಾಳೆ. ಉತ್ತರಾಖಂಡ್ ಮಾಜಿ ಸಿಎಂ ಮಗಳು ಅರುಷಿ ನಿಶಾಂಕ್ ಅವರನ್ನ ಹೀರೋಯಿನ್ ಮಾಡ್ತೀವಿ ಅಂತ ನಂಬಿಸಿ ಪಂಗನಾಮ ಹಾಕಲಾಗಿದೆ. ಮುಂಬೈನ ವರುಣ್ ಬಾಗ್ಲಾ, ಮಾನ್ಸಿ ಬಾಗ್ಲಾ ಅನ್ನೋರು 4 ಕೋಟಿ ರೂಪಾಯಿ ಹಣ ಪಡೆದು ವಂಚಿಸಿದ್ದಾರೆ. ಹಣ ವಾಪಸ್ ಕೇಳಿದ್ದಕ್ಕೆ ಖತರ್ನಾಕ್ ಜೋಡಿ ಕೊಲೆ ಬೆದರಿಕೆ ಹಾಕಿ ಎಸ್ಕೇಪ್ ಆಗಿದ್ದಾರೆ. ಸುಂದರಿ ಅರುಷಿ ನಿಶಾಂಕ್ ಅವರಿಗೆ ಮೊದಲಿನಿಂದಲೂ ನಟನೆ ಮೇಲೆ ಆಸಕ್ತಿ ಇದ್ದು ಕೆಲವು ಚಲನಚಿತ್ರಗಳಲ್ಲೂ ಅಭಿನಯಿಸಿದ್ದಾರೆ. ನಿರ್ಮಾಪಕಿಯಾಗಿರುವ ಅರುಷಿ ಹಿಮಶ್ರೀ ಫಿಲಮ್ಸ್ ಎಂಬ ಸ್ವಂತ ಪ್ರೊಡಕ್ಷನ್ ಹೌಸ್ ಕೂಡ ಹೊಂದಿದ್ದಾರೆ. ನಟಿ ನಿರ್ಮಾಪಕಿ ಅರುಷಿ ನಿಶಾಂಕ್ಗೆ ಮುಂಬೈನ ಮಾನ್ಸಿ, ವರುಣ್ ಬಾಗ್ಲಾ ಅನ್ನೋರು ನಿರ್ಮಾಪಕರು ಅಂತ ಪರಿಚಯವಾಗಿದ್ದಾರೆ. ಅರುಷಿ ನಿವಾಸಕ್ಕೆ ಬಂದಿರುವ ಈ ದಂಪತಿ ಅಯೋಮ್ ಕಿ ಗುಸ್ತಾಖಿಯಾನ್ ಚಿತ್ರದಲ್ಲಿ ಅಭಿನಯಿಸೋ ಆಫರ್ ಕೊಟ್ಟಿದ್ದಾರೆ. ಸಿನಿಮಾ ಮಾಡಲು 5 ಕೋಟಿ ಹಣ ಕೇಳಿ ಬಡ್ಡಿ ಸಮೇತ 15 ಕೋಟಿ ನೀಡೋದಾಗಿ ಭರವಸೆ ಕೊಟ್ಟಿದ್ದಾರೆ. ಮುಂಬೈ ದಂಪತಿಯ ಮಾತು ನಂಬಿ ಮಾಜಿ ಸಿಎಂ ಮಗಳು 4 ಕಂತುಗಳಲ್ಲಿ 4 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಕಳೆದ ಫೆಬ್ರವರಿ 5ರಂದು ಅರುಷಿ ನಿಶಾಂಕ್ಗೆ ವರುಣ್ ಬಾಗ್ಲಾರಿಂದ ಒಂದು ಸಂದೇಶ ಬಂದಿದೆ. ನಿಮಗೆ ನೀಡಲಾದ ನಾಯಕಿ ಪಾತ್ರವನ್ನ ಬೇರೆಯವರಿಗೆ ನೀಡಲಾಗುವುದು. ಭಾರತದಲ್ಲಿ ಆಗಬೇಕಾದ ಸಿನಿಮಾದ ಶೂಟಿಂಗ್ ಪೂರ್ಣಗೊಳಿಸಲಾಗಿದೆ. ಉಳಿದ ಭಾಗವನ್ನ ಯುರೋಪಿನಲ್ಲಿ ಚಿತ್ರೀಕರಿಸುವ ಪ್ಲಾನ್ ಇದೆ ಅಂತ ಅದರಲ್ಲಿ ಬರೆದಿದೆ. ಸಿನಿಮಾದಲ್ಲಿ ಚಾನ್ಸ್ ಕೊಡದ ಹಿನ್ನೆಲೆಯಲ್ಲಿ ಅರುಷಿ ನಿಶಾಂಕ್ ಅವರು ಹಣ ವಾಪಸ್ ಕೇಳಿದ್ದಾರೆ. ಹಣ ವಾಪಸ್ ಕೇಳಿದ ಮೇಲೆ ಕಿಲಾಡಿ ದಂಪತಿಯ ಅಸಲಿಯತ್ತು ಬಯಲಾಗಿದೆ. ಕೊಲೆ ಬೆದರಿಕೆ ಹಾಕಿರುವ ದಂಪತಿ ವಿರುದ್ಧ ಉತ್ತರಾಖಂಡ್ನ ಡೆಹ್ರಾಡೂನ್ನಲ್ಲಿ ಅರುಷಿ ನಿಶಾಂಕ್ ಅವರು ವರುಣ್ ಬಾಗ್ಲಾ, ಮಾನಸಿ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಈ ಪ್ರಕರಣ ದಾಖಲಾಗುತ್ತಿದ್ದಂತೆ ಖತರ್ನಾಕ್ ಬಾಗ್ಲಾ ಜೋಡಿ ಈಗ ಎಸ್ಕೇಪ್ ಆಗಿದ್ದಾರೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.